Madhugiri ತಾಲೂಕಿನ ದೊಡ್ಡೇರಿ ಹೋಬಳಿಯ ಬಡವನಹಳ್ಳಿಯ ರಾಘವೇಂದ್ರಗೆ PhD. ಇವರು ಪಾವಗಡದ YER ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಂಗ್ಲ ಭಾಷಾ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದು, "Exploring Sexualities and Gender Identities: An Enquiry into Selected Indian Works" ಎಂಬ ಶೀರ್ಷಿಕೆ ಅಡಿಯಲ್ಲಿ ಸಂಶೋಧನೆ ನಡೆಸಿ ಮಹಾಪ್ರಬಂಧವನ್ನು ಆಂಗ್ಲ ಭಾಷೆಯಲ್ಲಿ ಮಂಡಿಸಿದರು. ಇದಕ್ಕೆ ತುಮಕೂರು ವಿಶ್ವವಿದ್ಯಾನಿಲಯ PhD ಪದವಿ ನೀಡಿ ಗೌರವಿಸಿದೆ. ತಂದೆ ತಾಯಿ ತನ್ನ ಮಗನಿಗೆ PhD ದೊರೆತಿರುವುದಕ್ಕೆ ಸಿಹಿ ತಿನ್ನಿಸುವುದರ ಮೂಲಕ ಅಭಿನಂದನೆ ತಿಳಿಸಿದ್ದಾರೆ. ಸ್ನೇಹಿತರು, ಸಹೋದ್ಯೋಗಿಗಳು ಸಹ ಅಭಿನಂದನೆ ತಿಳಿಸಿದ್ದಾರೆ.
ರಾಘವೇಂದ್ರ KB. ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಶ್ರೀಮತಿ ಮತ್ತು ಶ್ರೀ ವೈ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾವಗಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಇತ್ತೀಚೆಗೆ ನಡೆದ ತುಮಕೂರು ವಿಶ್ವವಿದ್ಯಾಲಯದ 18ನೇ ಘಟಿಕೋತ್ಸವದಲ್ಲಿ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ತೆಗೆದುಕೊಂಡಿರ್ತೇನೆ. ಇಂಗ್ಲೀಷ್ ಸಾಹಿತ್ಯದಲ್ಲಿ ಟ್ರಾನ್ಸ್ಜೆಂಡರ್ ಐಡೆಂಟಿಟೀಸ್ ಅನ್ನೋ ಒಂದು ವಿಷಯದ ಮೇಲೆ ಸಂಶೋಧನೆಯನ್ನು ಮಾಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ PhD ಪದವಿಯನ್ನು ಪಡ್ಕೊಂಡಿರ್ತೀನಿ. ನಾನು ಮೂಲತಃ ಬಡವನಹಳ್ಳಿಯ ನಿವಾಸಿಯಾಗಿದ್ದು, ನನ್ನ ಪ್ರಾಥಮಿಕ ಶಿಕ್ಷಣವನ್ನು ನಾನು ಇಲ್ಲೇ ಬಡವನಹಳ್ಳಿಯಲ್ಲಿ ಮುಗಿಸಿ, ನಂತರ ಪ್ರೌಢ ಶಿಕ್ಷಣ ಮತ್ತು PU ವಿದ್ಯಾಭ್ಯಾಸವನ್ನು ಮಧುಗಿರಿಯಲ್ಲಿ ಮುಗಿಸಿರ್ತೇನೆ. ಅದಾದ ನಂತರ ತುಮಕೂರು ಕಲಾ ಕಾಲೇಜಿನಲ್ಲಿ ಪದವಿಯನ್ನು ಮುಗಿಸಿ, ನಂತರ ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿಯಲ್ಲಿ ನನ್ನ MA ಪದವಿಯನ್ನು ಪೂರ್ಣಗೊಳಿಸಿರ್ತೇನೆ. ನಂತರ ನಾನು 2008ರಲ್ಲಿ ಮಂಡ್ಯದಲ್ಲಿ ಹೈಸ್ಕೂಲ್ ಶಿಕ್ಷಕನಾಗಿ ಹಾಗೂ ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆಯಲ್ಲಿ PU ಉಪನ್ಯಾಸಕನಾಗಿ 8 ವರ್ಷಗಳ ಕಾಲ ಸೇವೆ ಸಲ್ಲಿಸಿ, ನಂತರ 2017ರಲ್ಲಿ ಡಿಗ್ರಿ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇಲ್ಲಿವರೆಗೂ ಸಲ್ಲಿಸ್ತಾ ಬಂದಿದ್ದೇನೆ. ನನ್ನ ಶಿಕ್ಷಣ ಮತ್ತು ನನ್ನ ಈ ಎಲ್ಲ ಸಾಧನೆಗೆ ನನ್ನ ತಂದೆ ತಾಯಿಗಳು ಪ್ರೇರಣೆಯಾಗಿರ್ತಾರೆ. ನನ್ನ ತಂದೆ ಶಿಕ್ಷಕರಾಗಿದ್ದು, ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಈಗ ನಿವೃತ್ತಿಯನ್ನು ಹೊಂದಿರ್ತಾರೆ. ಹಾಗೂ ತಾಯಿ ಗೃಹಿಣಿಯಾಗಿದ್ದು ನನ್ನ ಮತ್ತು ನನ್ನ ಸಹೋದರನ ಎಲ್ಲ ಒಂದು ಸಾಧನೆಗೆ ಇವರೇ ಸ್ಫೂರ್ತಿಯಾಗಿರ್ತಾರೆ. ಯಾಕೆಂದರೆ ನಾವು ಶಿಕ್ಷಣವನ್ನು ಪ್ರಾರಂಭಿಸಿದ ಪ್ರಾರಂಭದಲ್ಲಿ ನಮಗೆ ಗೌರ್ಮೆಂಟ್ ಶಾಲೆಗಳಲ್ಲಿ ಮಾತ್ರ ಶಿಕ್ಷಣ ದೊರೀತಾ ಇತ್ತು. ಅಂತಹ ಶಾಲೆಗಳಿಂದ ನಾವು ಓದಿ ಹೋಗಿ ಕನ್ನಡ ಮಾಧ್ಯಮದಲ್ಲಿ ಕಲಿತು, ನಂತರ ನಾವು ಇಂಗ್ಲೀಷ್ ಮೇಜರನ್ನು ತೆಗೆದುಕೊಂಡು ಹಲವಾರು ಸಾಧನೆಗಳನ್ನ ಮಾಡೋದಕ್ಕೆ ಇದನ್ನು ನಮ್ಮ ತಂದೆ ತಾಯಿಯ ಜೊತೆಗೆ ನನ್ನ ಗುರುಗಳು ಸಹ ಕಾರಣ ಆಗಿರ್ತಾರೆ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ನನ್ನ PGಯವರೆಗೂ, ಅಂದರೆ ಒಂದು ಸ್ನಾತಕದವರೆಗೂ ನನ್ನ ಹಲವಾರು ಗುರುಗಳು ಈ ಒಂದು ಸಾಧನೆಗೆ ಪ್ರೇರಣೆಯಾಗಿರ್ತಾರೆ. ಇದಲ್ಲದೆ ನನ್ನ ಕೆಲಸ ತಗೊಂಡ ನಂತರ ನನ್ನ ವಿವಾಹ ಆಯಿತು. ವಿವಾಹದ ನಂತರ ನನ್ನ ಪತ್ನಿ ಸಹ ನನ್ನ ಎಲ್ಲ ಕೆಲಸಗಳಲ್ಲಿ ಸಹಕಾರಕ್ಕೆ ನಿಂತಿದ್ದಾರೆ ಹಾಗೂ ನನ್ನ ಮಕ್ಕಳು ಸಹ ನನ್ನ ಸಹಕಾರಕ್ಕೆ ನಿಂತಿದ್ದಾರೆ. ಈ ಎಲ್ಲ ಒಂದು ಸಾಧನೆಗೆ ನನ್ನ ಸ್ನೇಹಿತರು ಹಾಗೂ ನನ್ನ ಕಾಲೇಜಿನ ಎಲ್ಲ ಸಿಬ್ಬಂದಿಗಳು ಸಹ ಕಾರಣರಾಗಿರ್ತಾರೆ. ನಾನು ಬಾಲ್ಯದಿಂದಲೂ ಸಹ ಯಾವುದಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಒಂದು ವಿಶೇಷವಾಗಿ ಕ್ಷೇತ್ರದಲ್ಲಿ, ಅದರಲ್ಲೂ ಸಾಹಿತ್ಯದಲ್ಲಿ, ಇಂಗ್ಲೀಷ್ ಸಾಹಿತ್ಯದಲ್ಲಿ ನನ್ನದೇ ಆದ ಒಂದು ಛಾಪನ್ನು ಮೂಡಿಸಬೇಕು ಅನ್ನೋ ಒಂದು ಆಸೆಯನ್ನು ಈ ಒಂದು PhD ಮುಖಾಂತರ ನಾನು ಅದನ್ನು ಪಡ್ಕೊಂಡಿರ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನನ್ನ ಹೆಸರು ಲಕ್ಷ್ಮಮ್ಮ. ನಮ್ಮ ಪತಿಯವರು ಶಾಲಾ ಶಿಕ್ಷಕರಾಗಿದ್ದಾರೆ. ಅವರು ಈಗ ನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು, KB Raghavendra, KB Ramesh. ಅವರ ಸಾಧನೆಯ ಹಿಂದೆ ನಾವು ಪ್ರೋತ್ಸಾಹ ಮಾಡುತ್ತಾ ಬಂದಿದ್ದೇವೆ. ಅವರು ಈ ಪದವೀಧರರಾಗಿ ಡಾಕ್ಟ್ರೇಟ್ ಪಡೆದಿರೋದು ನಮಗೆ ಶತಶತಮಾನದಲ್ಲೂ ಅಚ್ಚಳಿಯದೆ ಉಳಿದಿರುವುದು ನಮ್ಮ ಕನಸು. ಇದ್ರ ಬಗ್ಗೆ ನಮಗೆ ತುಂಬ ಸಂತೋಷವಾಗಿದೆ. ಇದರಿಂದ ನಮ್ಮ ನೆಮ್ಮದಿ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕವಾಯ್ತು ಅನ್ನೋ ನೆಮ್ಮದಿ ಸಿಕ್ಕಿದೆ ನಮಗೆ. ಇವತ್ತು ನಮ್ಮ ಮಕ್ಕಳು ನಮಗೆ ದೇವರಾಗಿ ನಡ್ಕೊಂಡಿದ್ದಾರೆ. ಆ ಮಕ್ಕಳನ್ನ ಯಾವಾಗಲೂ ನಾವು ಪ್ರೋತ್ಸಾಹಿಸ್ತಿರ್ತೇವೆ. ಅವರೇ ಚೈತನ್ಯ, ಅವರೇ ನಮಗೆಲ್ಲ ಬಲ, ಆಹಾರ, ವಿದ್ಯೆ ಎಲ್ಲ ತಿಳ್ಕೊಂಡು ನಮ್ಮನ್ನು ಒಳ್ಳೆಯ ರೀತಿ ತಂದೆ ತಾಯಿಗಳ್ನ ಸಹಕರಿಸ್ತಾ ಇದ್ದಾರೆ. ಮುಂದೆಯೂ ಅವ್ರ ಮಕ್ಕಳನ್ನೂ ಇದೇ ರೀತಿ ಓದಿಸ್ಲಿ, ಇದೇ ರೀತಿ ಪದವೀಧರರಾಗಿ ಮಾಡಲಿ, ಅದೇ ನಮ್ಮ ಕನಸು.